ಇಟ್ಕೊಳ್ಳೋಣ ಅಣ್ಣ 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 ಬೇಡ ಅಣ್ಣ, ಮೇಲ್ ಮಾಡೋಣ ಮತ್ತೆ ಪ್ಲೀಸ್.
ಬಾನು ಬಾಲ್ ಹಿಡ್ಕೊಂಡು ಹೇಳಿ ಹೇಳ್ತೀನಿ, ಬಾಲ್ ಹಿಡ್ಕೊಂಡು ಹೇಳಿ ಅದ್ರದ್ದು.
ಎತ್ಕೋ. ಅಯ್ಯೋ. ಓಂ ಶರಣಾಗತ ದೀನಾರ್ಥ ಪಾರಿತ್ರಾಣ ಪಾರಾಯಣ ಸರ್ವಖ್ಯಾತ್ರಿ ಹರಿ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my YouTube channel. ನಾನು day two ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮಾರ್ನಿಂಗು ಎದ್ದು ಇವಾಗ ನಾವು ಹಾರ್ಸ್ ರೈಡು ಮತ್ತು ಸ್ನೇಕ್ ಇಟ್ಕೊಳಕ್ಕೆ ಹೋಗ್ತಾ ಇದ್ದೀವಿ.
ಸ್ನೇಕ್
ಸ್ನೇಕ್ ಸ್ನೇಕ್ ಎಲ್ಲ ಕೈಯಲ್ಲೆಲ್ಲ ಇಟ್ಕೋಬೋದು. ಅದನ್ನೆಲ್ಲನೂ ನಾನು ನಿಮ್ಗೆ ತೋರಿಸ್ತೀನಿ ಇವತ್ತು ಡೇ ಹೇಗಿರುತ್ತೆ ಅಂತ. ಇದು ನನ್ನ ಔಟ್ಫಿಟ್.
ಇದು ಡ್ರೈವ್ ಮಾಡ್ಬೇಕಾರೆ
ಡ್ರೈವ್ ಮಾಡಬೇಕಾದ್ರೆ ಒಂದು ಮಂತ್ರ ಹೇಳಬೇಕು.
ನೀನು ತೆಗಿಯ ಬಂಗಾರಿ.
ಹಾಂ ಹೇಳು ಚಿನ್ನಿ, ಏನಾಗಲ್ಲ. ಇದನ್ನಾದ್ರೂ ಒಂದೊಂದು ರೆಕಾರ್ಡ್ ಮಾಡ್ತೀನಿ ನೀನು ಮಾತಾಡಿರೋದು. ಹ್ಞೂ ಹೇಳು.
ನಂದೇನು ರೆಕಾರ್ಡ್ ಮಾಡ್ಬೇಡ, ತೆಗಿ ಹೇಳೋದು
ಹಾಂ ಸರಿ ಹೇಳು. ಹ್ಞೂ ಆಫ್ ಮಾಡಿದೆ, ಆಫ್
ಹೇಳು ನನ್ಗೆ.
ಅಲ್ಲಿ ರೆಕಾರ್ಡ್ ನನ್ಗೆ ಕಾಣಿಸ್ತಾ ಇದೆ, ನನ್ನ ಗೂಬೆ ಅಲ್ಲ.
ಮಾಡಿದ್ದೀನಿ.
ಇಲ್ಲಿ ಕೇಳೋಣ ಬಿಡು.
ನನ್ನ ಬೆಟ್ಟ ಒಡೆದೋಗ್ಬಿಟ್ಟೈತಲ್ಲಪ್ಪ.
ಡ್ರೈವ್ ಮಾಡ್ಬೇಕಾದ್ರೆ
ಹಾಂ ಗಾಡೀಲಿ ಹೋಗ್ಬೇಕಾದ್ರೆ ಫಸ್ಟು ಒಂದು ಮಂತ್ರ ಹೇಳಬೇಕು. ಅದು ಹೇಳಿದ್ರೆ ಆಕ್ಸಿಡೆಂಟು ಆ ಥರದ್ದೆಲ್ಲ ಆಗೋದು ಅವಾಯ್ಡ್ ಆಗುತ್ತೆ. ಯಾವುದು ಅಂದರೆ ಓಂ ಶರಣಾಗತ ದೀನಾರ್ಥ ಪಾರಿತ್ರಾಣ ಪಾರಾಯಣ ಸರ್ವಖ್ಯಾತ್ರಿ ಹರಿ ದೇವಿ ನಾರಾಯಣ ನಮೋಸ್ತುತೆ. ನಂಗೆ ಈ ಮಂತ್ರ ಗೊತ್ತಿರಲಿಲ್ಲ ಮುಂಚೆ. ನಂದು ಇದನ್ನ ಪ್ರತಿ ಟೈಮ್ ಹೇಳ್ತಾ ಇದ್ರು, ಅವಾಗ ನಾನು ಅವ್ರ ಹತ್ರ ಕಲ್ತ್ಕೊಂಡೆ. ನೀವು ಕಾರಲ್ಲೋ ಬೈಕಲ್ಲೋ ಯಾವ್ದ್ರಲ್ಲಾದ್ರೂ ಹೋಗೋಕ್ಕಿಂತ ಮುಂಚೆ ಈ ಮಂತ್ರನ ಹೇಳ್ಬಿಟ್ಟು ಆಮೇಲಿಂದ ಹೋಗಿ. ಮುಂಚೆ ಎಷ್ಟು ಹೆದರ್ಕೋತಾ ಇದ್ದೆ, ಈ ಥರ ಮಾತಾಡೋಕೆ ಒಂಥರ ನಾಚಿಕೆ ಆಗ್ತಾಯಿತ್ತು. ಇವಾಗ ನಿಮ್ಮ ಮುಂದೆ ನೋಡಿ ಎಷ್ಟು ಚೆನ್ನಾಗಿ ಮಾತಾಡ್ತದೆ.
ಹ್ಮ್
ಆ್ಯಕ್ಚುಲಿ ಈಗಲೂ ಒಂಥರ ಆಗ್ತಾಯಿದೆ ಮುಜುಗರ ಥರ. ನಾನು ಮುಂಚೆ ಪಾಪು ಇಲ್ಲದೆ ಇದ್ದಾಗ ಬೇರೆಯವ್ರ ಪಾಪುನೆಲ್ಲ ಹೋಗೋಗ್ ಹೋಗೋಗ್ ಎತ್ಕೊಳ್ಳೋದು. ಇವಾಗ ನಮ್ಮ ಪಾಪು ಆದ್ಮೇಲಿಂದ ಯಾರು ಎತ್ಕೊಂಡ್ರೆ ಸಾಕು ಅಂತ ಅನ್ಸ್ತದೆ.
ಇಲ್ಲಿ ಬಾರೆ, ದೂರಕ್ಕೆ ಹೋಗುವೆ. ಹ್ಮ್ ಅದು ಅಪರೂಪಕ್ಕಲ್ವಾ? ದೇರು ದೇರು ಇಲ್ಲಿ,
ನಾನಂತೂ ಎಷ್ಟು ಸಣ್ಣ ಕಾಣಿಸ್ತಾ ಇದ್ದೀನಿ ಈ.
ನೀರು ಇಲ್ಲಿ.
ಏ ಒಂದು ಫೋಟೋಗೆ ಐನೂರು ರೂಪಾಯಿ. ಎಷ್ಟು ಫೋಟೋ ತೆಗೆಸ್ಕೊತೀರಾ ಹಾಂ ನೀವು?
ಸುಮ್ಮನೆ ನಾನು ವಿಡಿಯೋ ಮಾಡೆ. ಇನ್ನು ನಿನ್ಗೆ ಯಾಕೆ ಎಲ್ಲ ಇಷ್ಟು?
ಓಹೋ,
ಅರೇ ಭಾನು, ಹಂಗಾದ್ರೆ ನಿನ್ ಫೋನ್ ಇಲ್ಲರೋದಕ್ಕೆ ಎಷ್ಟು ದುಡ್ಡೆ?
ಅದು ನಂಗೆ ಮಾತ್ರ ಕಚ್ಚೋದೇನೋ.
ಇದೆಲ್ಲ ಕಣೆ ಕಚ್ಚಿದ್ ನಿಂಗೆ, ಅದು ಲಾಸ್ಟ್ ಕಪ್ಪು ಬೀಳು.
ಇದಕ್ಕೆ ಮೇಲೆ ಏನೂ ಹಾಕಲ್ವಾ?
ಮುಟ್ಟುತ್ತೀನಿ.
ಇದಕ್ಕೆ ಹೇಳಕ್ ಹೇಳ್ಬೇಕಿತ್ತು ಚಿನ್ನಿ, ಟೈಮ್ ಆಗುತ್ತೆ.
ಮುಟ್ಟಲ್ಲ, ಮುಟ್ಟವಾ?
ಭಯ್ಯ आप ही कर रहे क्या ये? हाँ ये ರೌಂಡ್ घुमा दिए.
ಫೋಟೋಗೆಲ್ಲ
ಹಂಡ್ರೆಡ್ ಅಲ್ಲ, ಇನ್ನೊಂಚೂರು six hundred eight hundred
ಬಾಲ್ದಲ್ಲಿ
Brand name ಇಲ್ಲ ಇದ್ರ ಮೇಲೆ.
ಒಳಗಡೆ ಅಣ್ಣ.
ಸಾಕಾಗ್ತಾರೆ ಲೈಟ್.
ಮಮ್ ಮಮ್ಮ ನೋಡು, ಅಮ್ಮ ನೋಡು.
ಹತ್ರಕ್ ಬಾರೆ.
ಮನು, ಈ ಕಡೆಯಿಂದ ವಿಡಿಯೋ ಮಾಡ.
ಹೇ, ಅಲ್ಲಿ ನಮಗ್ ಬಂದ್ಬಿಟ್ಟು. ಹೇ, ಈ ಕಡೆ ಬಂದಾಗ
ಇದರ್ ಪಕಡ. ಹಾಯ್ ಫ್ರೆಂಡ್, ಜಟಕ ಕುದುರೆ ಹತ್ತಿ ಪ್ಯಾಟೆಗೆ ಹೋಗೋಮ.
ಸುಮ್ಮನೆ ಇರಲಿ, ಆಮೇಲೆ ಹಂಗೆ ಕರ್ಕೊಂಡೋಗಿ ಪೇಟೆಗೆ. ಬಾನು, ಬಾಲ್ ಹಿಡ್ಕೊಂಡು ರೆಡಿ ಹೇಳ್ತೀನಿ, ಬಾಲ್ ಹಿಡ್ಕೊಂಡು ರೆಡಿ ಅದ್ರದ್ದು.
ಅದ್ ಪೈಡ್ ಪೈಡ್ ಅಂತ ಹೊಡಿತಾರ.
ಅದೇನಾದ್ರೂ ಓಡಾಡ್ತೀಯಲ್ಲಿ ಪಾಪ.
ಇದು ಬುವ ಬುವ
ಹಿಡ್ಕೊ
ಅದು ಇಟ್ಕೊಳ್ಳಿ ಬಂಗಾರಿ, ನೀವು ಭಯನೇಲ್ಲ ಸಿಸಿಂಗೆ.
ಬುವ. ಭಯನೇ ಇಲ್ಲ ಅವನ್ಗೆ.
ಅವಳ ಫೋನ್ ಅವಳ ಫೋನ್ ಕೊಡು
ಬುವ
ಕೊಡು ಅದು.
ಬುವ.
ದೀರು, ಭಯ ಆಗ್ತಿಲ್ವಾ ಚಿನ್ನಿ ನಿನ್ಗೆ?
ಇವಾಗ ತೆಗಿತೀಯ ಭಯ? ಯಾರು?
ಬಾನು, ಒಂದ್ ನಾಲ್ಕು ಎರಡು ರೌಂಡ್ ಹೊಡಿ. ಸಿಸಿ.
ಅಲ್ಲಿ ನೋಡ್ದಿರು.
ಚಿನ್ನಿಮ್ಮ, ಇಲ್ಲಿ ನೋಡಿ. ಅವ್ನ್ ಧ್ರುವ ಅಂತಾನು ಅಂತ ಇಲ್ಲ, ಒಂಚೂರು ಭಯನೂ, ಅದಕ್ಕೆ ಸುಮ್ಮನೆ ಕೂತವನೆ.
ಇಲ್ಲ, ನನ್ ಲಗಾಡ್.
ಏನ್ ಹೇಳಿ ನಾನು ಕೇಳಿದ್ದು?
ಇದು
ಹ್ಞೂ, ಅದನ್ನ ಕೆಳಗೆ ಬಿಡ್ತಾರೆ ಏನಾದ್ರು.
ಎಲ್ಲ ಕಣಮ್ಮ, ಬಿಸಿಲು ಈಗ ಅಲ್ಲಿ ಅಲ್ಲಿ ನಡೀತಾ ಅಲ್ಲಿ ಹೋಗಿ ನಿಂತ್ಕೊಂತವೆ.
ಹ್ಞೂ,
ಹೇಳ್ಕೊಂಡು ನಾನು ಸುಮ್ಮನೆ ಸ್ಟೈಲಿಗೆ ಹಾಕಿರ್ತಾರೆ.
ಮತ್ತು ತುಂಬ ಜನ ವೈಟ್ ಹಾರ್ಸಲ್ಲೂ ಹೋಗಿರೋದು ನೋಡಿದ್ನಪ್ಪ ರೈಡು. ಅದು ಓಡ್ಬಿಡುತ್ತಂತ.
ಚೂರು ರ್ಯಾಶ್.
ದರ್ಶನ್ ಹತ್ರ ವೈಟ್ ಕುದುರೆ ಇದೆ, ಇದೇ ಥರ ಇರೋದಲ್ಲ,
ಹ್ಞೂ
ಅಕ್ಕ ಚಿನ್ನಿ, ಇನ್ನೊಂದು ರೌಂಡ್ ಓದಿವ.
ಇಷ್ಟುದ್ದ ಇರುತ್ತೆ. ಎಷ್ಟು ವರ್ಷ ಬದುಕುತ್ ಕುದುರೆ? ಹಾಂ ಚಿನ್ನಿ?
ಇಪ್ಪತ್ತು ಇಪ್ಪತ್ತ ಮೂವತ್ತು.
ಹಾಂ, ಹ್ಞೂ.
ಹ್ಞೂ,
ಇನ್ನು ಒಂಥರ ಬಾಡಿ ಬಿಲ್ಡರ್ ಥರ ಕಾಣಿಸ್ತಾ ಇದೆ ನೀನು. ನೋಡು ಹೆಂಗ್ ಬಂದಿದೆ ಕೈಯಲ್ಲೆಲ್ಲ.
ಹ್ಞೂ
ಹಾಂ, ಹೌದಾ? ನಿಂಗೂ ಹಂಗೆ ಬರೀ ಡೂಪ್ ಬಿಡಬೇಡ ನೀನು, ಡೂಪ್ ರಾಜ.
ಹೆಂಗಿತ್ತು ಬುವಾ?
ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಹೆಂಗಿತ್ತು ಚಿನ್ನಿ?
ಎಕ್ಸ್ಪೀರಿಯನ್ಸು ಮತ್ತೆ ಹೋಯ್ತೀರಾ? ನೀರನ್ನು ನೀರನ್ ನೀರು ಓಡ್ಬಿಡ್ಬೇಕು. ಯಾಕೋ ಪ್ರಿಯಂಗೂ ಕುದುರೆಗೂ ಆಗ್ ಬರಲ್ಲ.
ಬಾರೋ
ಬೇರೆ ಬೇರೆ ಅಲ್ಲೇ ಇದೆ.
ಬಾರೋ.
ನೀವು ಡ್ರೈವ್.
ಮುಂದಕ್ಕೆ ಹೋಯ್ತು ನಾನು.
ಒಳಕ್ಕೆ ದೀರು ಇಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು. ಧೀರನ್ ಬುವದಲ್ಲಿ ಹೋಗೋಣ ಬಾ.
ಬುವ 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 ಹೇಳ್ತೀನಿ, ಬುವ ಹೇಳ್ತೀನಿ.
ಚಿನ್ನಿ ಬುವಾ, ಚಿನ್ನಿ ಇಲ್ಲಿ ನೋಡು. ಕಾಲೆಲ್ಲವ ನಿಂದು? ಕಾಲೆಲ್ಲಿ ಧೀರನ್?
ಬಾ ಕೂತ್ಕೋ, ಹಿಡ್ಕೋ, ಅಳ್ತವನೆ.
ಕಾಲೆಲ್ಲ. ಹಾರ್ಸ್ ರೈಡಿಂಗ್ ಆಯ್ತು, ಇವಾಗ ಹಾವು ಇಟ್ಕೊಳಕ್ ಹೋಗ್ತಾ ಇದೀವಿ. ಫಸ್ಟ್ ಪ್ರಿಯಾ ಇಟ್ಕೋತಾಳೆ ಹಾವು, ಆಮೇಲೆ ನಾನು ಇಟ್ಕೋತೀನಿ, ಆಮೇಲೆ ಸಿಸಿ ಇಟ್ಕೋತಾನೆ. ಬಿಸ್ಲೇ ಹೋಯ್ತಲ್ರ,
ಡಿಲೀಟ್ ಮಾಡಬೇಡ, ನಾನು ಡಿಲೀಟ್ ಹಿಂಗ್ ಮಾಡಿದ್ರು ನಾನು ತೆಗಿತೀನಿ.
ಬಿಸ್ಲೇ ಹೋಯ್ತು. ಏನ
ಡಿಲೀಟ್ ಮಾಡ್ಬಿಟ್ಟಿಯೇ? ಡಿಲೀಟ್ ಆದ ಬೂದ್ನೂರ್ ಬುಕ್ಲಿ.
Creature enclave, the exotic animal sanctuary. ನಾನು ಫಸ್ಟ್ ಏನೋ ಬೇರೆದೇನೋ ಅನ್ಕೊಂಡೆ, ರ್ಯಾಬಿಟ್ ಅಂತ ಗೊತ್ತೇ ಆಗ್ಲಿಲ್ಲ ಇಷ್ಟು
ಸ್ಪೇಸ್ ಕಮ್ಮಿ ಅಲ್ಲ.
ढाई सौ उधर बैठेंगे, ढाई सौ उन लोगों को डिस्कस नाइट को इधर ही छोड़ दो।
ದಪ್ಪ ಇರುತ್ತ ಅಂತ. ಹಾಯ್ ರ್ಯಾಬಿಟ್, ಇಟ್ಕೋತಾ ಇದೀಯಾ?
कुछ नहीं होता है ना?
ಹಾ, ಯಪ್ಪ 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 ಯಪ್ಪ.
ಅಲ್ಲ, ಇದು ನೋಡಿ.
ಓ, ಹಾಲು ಕುಡಿಸ್ತೈತೆ. ಏ, ನನ್ನ ಫೋನ್ ಕೊಡೆ ಪ್ರಿಯಾಲೇ.
ಏನು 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 ಹಾಲು ಕುಡಿಸ್ತಾ
ಬಾಯ್ಲಿ ಇದ್ ನೋಡಿ, ಎಷ್ಟು ಚೆನ್ನಾಗಿ ಹಾಲು ಕುಡಿಸ್ತದೆ ಇಲ್ಲಿ. ತಗೋಬಾ ಬಾ.
ಏನಿದು?
ಅಲ್ಲಿ ಮರಿಗಳಿಗೆ ಹಾಲು ಕುಡಿಸ್ತೈತೆ ನೋಡಿ, ಕೆಳಗಡೆ ಮರಿಗಳು.
ಅಲ್ಲ, ಅದೇನು ಅಂತ ಇಲಿನ ಅದು ಮುಖ ಎಲ್ಲೈತೆ ಅದ್ರದ್ದು?
ಇಲ್ಲಿ
ಅಣ್ಣ ಕಚ್ಚಲ್ವಾ? ಪಕ್ಕ.
ಅಪ್ಪ ಅಪ್ಪ
ಅಯ್ಯಪ್ಪ.
ಟೈಟ್ ಮತ್ತಮ್ಮ
ಹ್ಮ್, ಇಲ್ಲ ಇಲ್ಲ ಇಲ್ಲ.
ಏನು ಮಾಡ
ಅಯ್ಯಮ್ಮ, ಅಯ್ಯೋ. ಅಣ್ಣ, ಸಾಕು ಸಾಕು.
ಏನಿಲ್ಲ, ನೋ ಪ್ರಾಬ್ಲಮ್.
ಹತ್ರಕ್ಕೆ ಹೋಗಿ ಒಂದು ವಿಡಿಯೋ ಮಾಡಿ ಪಾಪ. ಹ್ಮ್ ಮುಂದಕ್ಕೆ ಮಾಡೆ, ಹತ್ರಕ್ಕೆ ಹೋಗಿ ಇನ್ನೊಂದ್ಸಲ ಫೋಟೋ ತೆಗಿಯೋನಿಗೆ ಬಿಡ.
ಹಂಗೆ ಭಯ. ಮುಖದ ಹತ್ರ ಬರಲ್ವಾ?
हाथ नीचे,
ತೆಗೆದ್ಬಿಡಿ ಪಟ್ಟಂತ
ಸನ್ಮಾನ ಮಾಡ್ತಾ ಇದೀವಿ.
हाथ नीचे।
ಪಟ್ಟಂತ ತೆಗೆದ್ಬಿಡಿ. ಆ
सहायता हाँ, उधर ये छोड़ो, ये छोड़ो, ये छोड़ो, ये छोड़ो, ये छोड़ो, इधर दो।
ಉಪ್ಪು ಚಿಡಿ
ಮೇಲೆ ಹೋಯ್ತದೆ ಅಣ್ಣ, ಕೆಳಗಡೆ.
ಹಿಂದಕ್ಕೋಗಿ.
ಅಣ್ಣ, ಇದನ್ ಮಾಡೋಣ ಈ ಕಡೆಗೆ. ಅಲ್ಲ, ರಿಮೂವ್
हाथ छोड़ दो, हाथ छोड़ दो, छोड़ दो।
ಕೆಳಗೆ ಇಟ್ಕೊಳ್ಳಿ.
ಬುಡ. ನಾವು हाथ छोड़ना है, दोनों हाथ।
फिर इसके नीचे जाएगा।
ಏ, ಬಂದೇ ಬಿಡುತ್ತೆ ಕಣೆ. हाथ छोड़ना है ना।
ಒಳಗ್ ಹೋಗ್ಬಿಟ್ಟು.
Only two seconds, remove that. Okay.
ಸುಮ್ನಿರು, ನಗಾಡ್ತಾ ಇರು, ಏನಾದ್ರೂ ಆಗ್ಲಿ.
ಅಲ್ಲಿ ನೋಡು, ಸರಮಾಲೆ.
ತಾಳೆ ಹೂವ ಪೊದೆಯಿಂದ ಅಂತ.
ಫೋನ್ ಕೊಟ್ಬಿಡೆ ಬೇಗ.
ಹಾ, ಹಿಂಗ್ ಮಾಡು ಶಿವನ್ ತರ.
ಏ ಸುಮ್ನಿಲ್ಲನೆ.
ये कौन सा स्नेक है?
बॉल पाइथन
ಲೇ ಅಳ್ಳಾಡ್ಬೇಡ.
ಹೋಯ್ತೈತೆ ಮೇಕೆ.
ನನ್ ನಿನ್ ಟೆನ್ಷನ್ ನಂಗೆ ಐತೆ. ನೀನು ಏನ್ ಗೊತ್ತಾ, ಕರೆಕ್ಟಾಗಿ ಬರ.
हाथ में
हाथ में
इधर चाहिए, हाथ में चाहिए, शोल्डर चाहिए।
हाथ में, शोल्डर में, बोथ.
ಎಲ್ಲ ಕಾಣಕ್ಕಾಗಿ
ಬೇಡ.
ಹಂಗೆಲ್ಲ ಇದು ಅಳ್ತಿ ಅಳ್ತು ಮಾಡಬೇಡ.
ಎಲ್ಲ
ಅದಕ್ಕೇನು ಹರ್ಟ್ ಮಾಡಲ್ಲ.
ಅಲ್ಲ, ಭಯದಲ್ಲಿ ಇಚ್ಚಿಸ್ಬೇಡ ಅಂತ.
ಓ, ಇಸ್ಕಕ್ಕಾಗುತ್ತಾ? ಫಸ್ಟ್ ಇಲ್ಲಿ ಮುಟ್ತೀನಿ ತಡೀರಿ.
वो कहाँ जाएगा?
ಈ ಒಂಥರ ಪೈಪ್ ಇದ್ದ
ತಣ್ಣಗೈತೆ ಫುಲ್ಲು.
ಏನು ಮಾಡಲ್ಲ ತಾನೆ?
ಈಗ ನೋಡ್ಲಿಲ್ವಾ ನೀನು?
इधर इधर पकड़ो, ऐसा टाइट टाइट मत करो, कुछ नहीं होगा आपको, कुछ नहीं करेगा,
ಹಿಂಗಿಡಿ, ಅದು ಹೇಳ್ತೀನಿ ಹಿಂಗೆ.
ಬೇಡ ಬೇಡ.
कुछ नहीं करेगा।
ಹಿಂಗಿಡಿಯವ ಬಂಗಾರಿ, ಹಿಂಗೆ. ಹ್ಞೂ.
ವಿಡಿಯೋ ಮಾಡು. ಬನ್ನು, ಹತ್ರ ಬಂದು ವಿಡಿಯೋ ಮಾಡೆ.
ಇಲ್ಲ, ಅದು ಚೆನ್ನಾಗಿ ಬರಲ್ಲ ಹತ್ರ ಫುಲ್.
ವಿಡಿಯೋ ಮಾಡ್ತಾ ಇದೀಯಾ? ಆ, ಅದು ಹಂಗೆ ಇರ್ಬೇಕಪ್ಪ ಫಸ್ಟು.
ಹ್ಮ್. ಅಯ್ಯೋ, ನಮ್ಮ ಅಪ್ಪಾಜಿ ಫೋನ್ ಮಾಡ್ತಾರೆ.
ಹ್ಮ್ ಲೇ ಬಾನು,
ಈಗ ಬರ್ತೀವಿ.
ಇದು ಉಸಿರಾಡ್ತಾ ಇರೋದ? ಇದು ಹಿಂಗೆ, ಇದು ಉಸಿರಾಡೋದ ಹಿಂಗೆ?
स्किन हाँ, मंथली वंस शेडिंग, शेडिंग है ना।
ಹ್ಮ್
ಬ್ರೀದಿಂಗ್ ಅಂತ.
ಏನು ಮಾಡಲ್ಲ ತಾನೆ? ಬರ್ತೈತೆ. ಅಯ್ಯೋ ಅಯ್ಯೋ, ಹೋಗಕ್ಕೆ ಐತೆ ಇಲ್ಲ ನನ್ನ ಸ್ಕಿನ್ ಮೇಲೆ. ಅಣ್ಣ, ಇಟ್ಕೊಳ್ಳೋಣ ಅಣ್ಣ. ಈ ಬಾನು.
ला ला ला, इधर तो
ಅಣ್ಣ, ಒಂದ್ ನಿಮಿಷ.
ಏನಿಲ್ಲ ಕಣೆ.
ಸ್ವಾಮಿ ಸ್ವಾಮಿ ಮುಟ್ತೀರಾ ಸ್ವಾಮಿ?
ದೂರಕ್ಕೆ ಹೋಗಿ. ಅಮ್ಮ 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 ಅಮ್ಮ,
ಸ್ವಾಮಿ
ಸ್ಮೈಲ್
ತೆಗಿಲಾ
ಬಾಯಿ ಬೇಡ.
ಮಾಡು.
ವಿಡಿಯೋ?
ಇದು ಇದು ಕ್ಯಾಟ್ ಮುಟ್ಟಿದ್ಯಾ ತಾನೆ?
ಹ್ಞೂ, ಅಷ್ಟೊತ್ತಿನ ತೆಗಿತಾ ಇದ್ದೀನಿ, ಎಷ್ಟು ಬೇಕೋ ಅಷ್ಟು ಎಡಿಟ್ ಮಾಡ್ಕೊ.
ಅಣ್ಣ ಶೋಲ್ಡರ್
ಓದಿದ್ಯಾ?
ಕೋಲ್ಡ್ ಇದೆ.
ಈ ಥರ ಕೂದಲು ಏನಾಗಲ್ಲ ಅದಕ್ಕೆ. ತಡೀರಿ ನಿಮಿಷ,
No हाथ नीचे, दोनों हाथ आपका, दोनों हाथ नीचे, आप नीचे रखो।
ಇಲ್ಲ ತಡೀರಿ ನಿಮಿಷ. ಹ್ಮ್ ಮಕ್ಕದ ಮೇಲೆ ಬಂದ್ಬಿಡುತ್ತೆ ಅಂತ ತಡೀರಿ. ಅಯ್ಯೋ ಹಂಗೆ ಇಟ್ಕೊಳ್ಳೋಣ. ಅಣ್ಣ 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 ಬೇಡ ಅಣ್ಣ, ಮೇಲ್ ಮಾಡೋಣ ಮತ್ತೆ ಪ್ಲೀಸ್ ಅಣ್ಣ. ಬನು ಎಲ್ಲಿ ಬನು, ಮುಂದೆಯಿಂದ ಬೇಗ ಒಂದು ಮಾಡ್ಬಿಡ
ಅದಿಂದಕ್ಕೈತೆ, ನೀನ್ ಮುಂದೆಯಿಂದ ಏನ್ ಮಾಡ್ತೀಯ?
ಅದೇ ಏನು ಕಾಣುತ್ತೆ ಅಲ್ಲಿ?
ಅಣ್ಣ, ಮುಂದಕ್ಕೆ ಮಾಡೋಣ.
ಎಷ್ಟು ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾರೆ ನೋಡಿ.
ಒಂದು ಫೋಟೋ ತೆಗ್ದ್ಬಿಡು.
ಆ ಕಡೆ ಬಾಯಿ ಕೈ ಹಾಕ್ಬಾರ್ದು.
ತಾಳೆ ದೂರದಿಂದ
ಮೇಲೆ ಬಂದ್ರೆ
ಜಾರಿ ಜಾರಿ ಶಿವ
ಎಲ್ಲಿ ನನ್ನ ಪಾರ್ವತಿ?
ಎಲ್ಲಿ ನನ್ನ ಪಾಪ ಅರ್ಧಾಂಗಿ ನೀನು ಬರ್ತೀನಿ, ಒಂದು ಫೋಟೋ ತಕೊಳ್ಳೋಣ.
ಹಾ.
ಏನು ಮಾಡಲ್ಲ.
ಮೇಲ್ ಮಾಡೋಣ ಒಂಚೂರು.
ಸ್ವಾಮಿ ಗುರು
ಏನು ಇಲ್ಲಿ ನೋಡು ಇಲ್ಲಿ.
ಸ್ವಾಮಿ.
ಅವನಿಗೆ ಅವನಿಗೆ ನೋಡೋಕ್ಕೆ ಭಯ ಆಗ್ತಾ ಇದೆ. ಹ್ಮ್
ಹ್ಮ್.
ಫ್ರೀ ಆಫ್ ಮಾಡ್ಬಿಟ್ಟು ನಾ
ಇಲ್ಲ ಇಲ್ಲ.
ಅಣ್ಣ ನೀನು ಒಂದ್ಸತಿ ಹಾಕ್ಸ್ಕೊತೀನಿ, ನೀ ಹೆಂಗ ಹಾಕ್ಸ್ಕೊತೀಯ ನೋಡ್ಬಿಟ್ಟು.
ಹಾಂ, ಬೇಡ.
ಒಂದೇ ಒಂದು ಕೈಗಾದ್ರೂ ಹಾಕೋ, ಕೈಗೆ ಹಾಕೋ,
ಹೋಗಲಿ.
ಏ, ಹಿಂಗ್ ತೆಗಿಯ ಪ್ರಿಯ, ಹಿಂಗೆ.
ಕೈಗೆ ಹಾಕಿಸ್ಕೊತೀನಿ ಪ್ಲೀಸ್.
ನಮ್ದೆಲ್ಲ ಕ್ಯಾಟು ಡಾಗ್
ಯಾವ ಯಾವ ಇದು
ಬಾವು.
ಹೆಬ್ಬವ
ಅಷ್ಟೇ ಸೈಜ್ ಕುತ್ಕೊಳ್ಳೋದು.
ಹ್ಞೂ, ಚಿಕ್ಕೆ ಬಾವು.
ನುಂಗುತ್ತಲ್ಲ ಅದು.
ಹ್ಞೂ, ಚಿಕ್ಕೆ ಬಾವು ಅಷ್ಟೇ.
ಹ್ಮ್, ಇದು ಚಿಕ್ಕದೇನಾ, ದೊಡ್ಡದಾಗಲ್ಲ ಇದು.
ಎಷ್ಟು ಬರಲ್ಲ, ಎಷ್ಟು ಬರುತ್ತೆ.
That will not grow.
ಹಿಂಗಿದ್ರೆ ಹಿಡ್ಕೋಬೋದು ರೀಲ್ಸ್ ತರ.
Age ಹೋಗು ಪ್ರಿಯಾ,
ಹೋಗು, ಟಚ್ ಮಾಡು ನೀನು, ಹಂಗೆ ಟಚ್ ಮಾಡು.
ಟಚ್ ಮಾಡಿ ಫಸ್ಟು.
ಫಸ್ಟ್ ಟಚ್ ಮಾಡು.
ಫಸ್ಟ್ ಇಲ್ಲಿ ಇಟ್ಕೋಬೇಡ, ಹಂಗೆ ಟಚ್ ಮಾಡು, ಗೊತ್ತಾಗುತ್ತೆ.
ಹ್ಮ್
ನೋಡು, ಅವ್ರು ಎಷ್ಟು ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾರೆ ಅಲ್ಲಿ ನೋಡೋದು.
ಹಂಗಲ್ಲಪ್ಪ, ಹಿಂಗೆ ಮುಟ್ಟು, ಅವ್ನಿಗೆ ಆ ಫೀಲ್ ಸಿಗುತ್ತೆ.
ಲಿಶಾ ಎಷ್ಟು ಚೆನ್ನಾಗಿ ಸ್ಕಿನ್ ಮಾಡಕ್ಕಾಗ್ತಿಲ್ಲ,
ಏ
ಏ ಒಂದ್ಸಲಿ ಇಟ್ಕೊಳ್ಳೆ, ಏ ಧೈರ್ಯ ಮಾಡಿ ಇಟ್ಕೊಳ್ಳೆ, ಏನಾಗಲ್ಲ.
ಕೈ ಕೊಡಿ, ಕೈ ಕೊಡಿ, ಕೈ ಕೊಡಿ.
ಸ್ಕಿನ್ನು ಟಚ್ ಮಾಡಕ್ಕಾಗಲ್ಲ. ಅದು ತುಂಬಾ.
ಕೊಡಪ್ಪ.
ಈ ನಾನು ನನ್ಗೆ ಇನ್ನೊಂದ್ಸಲ ಹಿಂಗ ಹಾಕಿ. ಏ ಪ್ರಿಯಾ, ತಗೊಳ್ಳೆ, ಫೋಟೋ ತೆಗಿ.
ಏನವ ಅದು?
उसका स्मेल होता है।
ಧೀರು, ಏನವ ಅದು?
ಅಣ್ಣ, ಸರ್, ಮತ್ತೆ ಚಾನ್ಸ್ ಸಿಗಲ್ಲ ಅದ್ರಲ್ಲಿ ನಿಜ.
ಚಿನ್ನಿ ಹಿಡ್ಕೊತಾವನೆ. ಏನವ ಅದು? ಚಿನ್ನಿ, ಕಚ್ಚುತ್ತೆ.
ಏ ಫೀಲ್ ಮಾಡಬೇಕು ಒಂದ್ಸರಿ.
ಕಚ್ಚಲ್ವಾ?
ಮುಟ್ಟಿದ್ರೆ ಆವಾಗ ಫೀಲ್ ಬರುತ್ತಲ್ಲ.
ಇಲ್ಲ ತಾನಿ ಮತ್ತೆ
ಇನ್ನೂ ನೋಡಕ್ಕಾಗ್ತಿಲ್ಲ.
ಶೆಡ್ಡಿಂಗ್ ಶೆಡ್ಡಿಂಗ್.
ನೀರು ಕುಡಿಯೋದು ಚೆನ್ನಾಗಿ
ಬೇಕಾದ್ರೆ ಈಗ ಹಾಕ್ಬಿಡ್ಲಿ ಕೈಯಲ್ಲಿ.
ಮತ್ತೆ ಯಾಕೆ ಇದು?
ಈಗ ಹೆಂಗೋ ಜಾಕೆಟ್ ಹಾಕಿದೀನಲ್ಲ.
ನೀರು ತಗೋದು.
ಹಾಕ್ಸೋದು ಯಾವ ಮತ್ತವ್ರು ಇಟ್ರಲ್ಲಿ.
ಇಲ್ಲ, ಸುಮ್ಮನೆ ಕೈಯಲ್ಲಿ.
ತಗೊಂಡ್ರಾಯ್ತಪ್ಪ.
ಹ್ಮ್ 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 ಹ್ಮ್
ಶಾರ್ಪ್ ಇದೆ.
ಸುಮ್ಮನೆ ಇಲ್ಲ.
ಹ್ಮ್.
ಅಯ್ಯೋ, ವಿಡಿಯೋನೇ ಆಗಿಲ್ಲ.
ಆಗಿಲ್ವಾ?
ಇಲ್ಲಿಲ್ವಾ? ಕನೆಕ್ಟ್ ಆಗಿಲ್ವಾ?
ಗೊತ್ತಿಲ್ಲ,
ಅಲ್ಲಿ ಹಿಂದೆ ಮಾಡ್ಕೊಂಡಿರ್ಬೋದು.
ಆಗಿಲ್ಲ.
ಇಷ್ಟೊತ್ತು ಆಗ್ತಾ ಇರ್ಲಿಲ್ಲ.
ಈಗ ವಿಡಿಯೋ.
ಏ.
ಫೋಟೋ ತೆಗಿತಾ
ಹ್ಮ್, ಹಂಗೆ ಇರು. ಏ ಏ, ಏನಿಲ್ಲ ಕಣೀರೆ.
ಕಿರಿಚ್ಬೇಡ, ಅದು ಎದುರ್ಕೊಳ್ಳುತ್ತ ಮೇಲೆ ಕಚ್ಬಿಡುತ್ತೆ ಕಿರ್ಚಿದ್ರೆ.
ಹ್ಮ್.
ಬಂಗಾರ ಐತಲ್ಲ,
ಪ್ರಿಯನ್ ರಿಯಾಕ್ಷನ್ ಹತ್ರದಿಂದ ಕ್ಯಾಪ್ಚರ್ ಮಾಡುತ್ತಾ?
ಕೊಡಕ್ಕೆ ನೋಡ್ತಿರ್ತದ.
ಎಷ್ಟ್ ಫಾಸ್ಟ್ ಐತೆ ನೋಡು. ಓ,
ನಾನು ಹಿಂಗ ಅನ್ಬೋದಾ?
ಅಲ್ಲ ಹಿಂಗೆ.
ಹಿಂಗೆ ಹಿಂಗ ಅನ್ಬೋದಾ?
ಏ, ಅವ್ರಿಗಾದ್ರು ಗೊತ್ತಿರುತ್ತೆ.
ಎಲ್ಲ ಹಂಗೆ.
No, no.
No, ಕೇಳ್ತೀನಿ.
ಅದೊಂದ್ ಟೆಕ್ನಿಕ್ ಇರುತ್ತೆ, ನೀನ್ ಎಳ್ದ್ಬಿಟ್ರೆ ಬಾಲನ
ಅದು ಹಾರ್ತಕ್ ಮಾಡ್ತಾ ವಿಡಿಯೋ ಹತ್ರದಿಂದ ಬೈಕಿಗೆ ಬರ.
ಎಲ್ಲೆಲ್ಲ ಹೋಗ್ಬಿಡ್ತದೆ ಪಾಪ. ಅದು ಅವ್ರ ಕೈಗಾರುತ್ತಲ್ಲ, ಅದು ಸೈಕ್ ಮಾತ್ರ.
आप अपने हाथ से चेंज करते।
ಬಾ ಈ ಕಡೆ, ಈ ಕಡೆ ಬಾರೋ. ಅವರಿಗೆ ಹಾರಕ್ ನೋಡ್ತಾ ಇದ್ದೆ ಈಗ.
ಅದು ಟ್ಯೂನ್ ಈ ಕಡೆ ಎಲ್ಲ ಕೇಳಿಸ್ತಾ ಇದೆ ಪಾಪ ಅದಕ್ಕೆ.
ಆಗ ಆಗ ಆಗ.
ಆ.
ಮಾಡ್ತಾ ಇದ್ದ. ಅಲ್ಲಿ ಅಲ್ಲಿ
ಹೋಯ್ತು. ಛೇ, ಚೆನ್ನಾಗಿತ್ತಲ್ವಾ?
ಹೆಂಗ್ ಮುಳ್ ಮುಳ್ಳಿದೆ,
ಡೇ ಟೈಮ್ ತೋತವೆ.
ನೈಟ್ ಶಾಟ್.
ಮುಳ್ಳು ಮುಳ್ಳಿದೆ.
ಮೊಬೈಲ್ ಇದಾಗಿದೆ.
ಹ್ಮ್, ಇಷ್ಟು ಮುಳ್ಳ. ಫೋನ್ ಕೊಡೆ.
ಅಯ್ಯೋ, ಬಿಡು ಬಿಡು.
ನೋಡು ಪಾಪ.
ಅಯ್ಯ ತಡಿ, ಇದ್ ನೋಡು ಹೋಯ್ತು. ಹಿಡೀಲಿ.
ಫೋಟೋ ತೆಗೆದ್ರೆ
ಹ್ಮ್, ಉಪ್ಪು ಮಾಡಿ. ಹ್ಮ್. ಏ ಇದ್ರ ಕಾಲ್ ನೋಡು, ಒಳ್ಳೆ ಶೂ ಹಾಕ್ದಂಗಿದ್ದೆ ಅಲ್ವಾ?
ಅಮ್ಮ ಅದನ್ನ ಬಿಟ್ಬಿಡ್ತಾರಂತೆ, ಅದನ್ನ ಬಿಟ್ಬಿಡ್ತಾರಂತೆ ಪ್ರಿಯಾ. ಇವಾಗ ಅದು ಬೇರೆ ಎಲ್ಲದಕ್ಕೂ ಹಾರ್ಮ್ ಮಾಡ್ಬಿಡುತ್ತಂತೆ.
ಬೆಕ್ಕು ಮಾತ್ರ ಸಖತ್ತಾಗಿದೆ, ಪರ್ಷಿಯನ್ ಕ್ಯಾಟ್.
ಅಲ್ಲ ತೆಗಿಯೋದು ಹೆಂಗೆ ಅಂತ.
ಹ್ಞೂ ತೆಗಿ ತೆಗಿ.
ಅಲ್ಲ ಅಣ್ಣ ಏನಾದ್ರು ಬೆಳಿತು
ಬೇಡ, ಓಡೋಗ್ಬಿಟ್ರೆ ಆಮೇಲೆ ಎಲ್ಲಿ ಹೆಂಗ್ ಹಿಡ್ಕ ಬತ್ತೀಯ?
ಬಾ.
ಓ ಅವ್ನ್ ನೋಡು.
ಬಂಗಾರಿ ಬೇಡ ಕಣವ ನೀನು.
ಅವನಿಗೆ ಇಷ್ಟ.
ಅವನು ಎತ್ತುತ್ತವನೆ.
ಚಿನ್ನಿ ಏನವದು? ಚಿನ್ನಿ ಏನವದು? ಚಿನ್ನಿ ಏನವದು?
ಅಣ್ಣನ್ ಅಣ್ಣ ಎಷ್ಟ್ ಚೆನ್ನಾಗಿ ಎತ್ಕೊಂಡಿದ್ ಫೋಟೋ
ಅಲ್ಲಿ ಸರಿಯಾಗಿ ತಗಸ್ಕೊ ಅಂತ.
ನೀ ಇಲ್ಲಿ ನೋಡಿ ಅವನ್ನ.
ನೋಡು, ನನ್ನ ಹತ್ರಕ್ ಬತ್ತಂಗೆ.
ಇಟ್ಕೊಳ್ಳುವ, ಹ್ಮ್ ಎತ್ಕೋ,
ಇನ್ನು ಎತ್ತು ಶಕ್ತಿ ಇಲ್ಲ.
ಹ್ಮ್ ಎತ್ಕೊಳ್ಳುವ, ಎತ್ಕೊಡ ಅವನಿಗೆ.
ಏಯ್ ಬಾ, ಏಯ್
ಏನು
ಫೋಟೋ ತೆಗಿಯ,
ಏಯ್ ಏಯ್,
ಏ ತೆಗಿಯೇ.
ಫೋಟೋ ತೆಗಿಯ ಒಂದು.
ಇಲ್ಲ
ಏನವ ಅದು?
ಅದು ಹೊಂಟೋಯ್ತಾ ಅದೇ ಪ್ರಿಯಾ, ಅದ್ ನೋಡ್ಕೋ.
ಮಿಯಾ
ಎತ್ಕೋಚಿನಿ,
ಎತ್ಕೋ. ಅಯ್ಯೋ
ತೂಕ ಐತಂಚೂರು
ಎತ್ಕೊಳ್ಳುವ, ಎತ್ಕೋ.
ತೂಕ ಐತೆ.
ಹ್ಮ್ ಎತ್ಕೊಳ್ಳಿ ಈಗ.
ಏ ಹೊಸ ಜನ್ಮ ಆಟೋ ಮಾಡ ಒಂಚೂರು ಅವನು
ಹ್ಮ್ ಹ್ಮ್ ಎತ್ಕೊಳ್ಳಿ.
ಹಾ ನೀವ್ ಈ ಕಡೆಗ್ ಬನ್ನಿ. ಅಯ್ಯೋ
ಹ್ಮ್ ಏನವ ಅದು?
ಅವನ್ ಎದ್ರುಕೋತಾನೆ ಅದಕ್ಕೆ.
ಮಿಯಾ.
ಏ ಮುಖಾನೇ ಕಾಣ್ತಿಲ್ಲ ಅಲ್ಲಿ ವಿಡಿಯೋದಲ್ಲಿ.
ಹ್ಮ್
ತಗೊಳವ ಇದು, ಇದು ಚೆನ್ನಾಗಿತ್ತು. ಅದಕ್ಕೆ ತಗೊಳ್ಳಿ ಇದು ಮೀ ಇಟ್ಕೊಳ್ಳಿ, ಇದು ಇಟ್ಕೊಳ್ಳಿ,
ಇದು ಇಟ್ಕೊಳ್ಳಿ, ಈ ಮಿಯಾ ಇಟ್ಕೊಳ್ಳಿ. ಕೆಂಪುದು ಚೊಂಪುದು ಇಟ್ಕೊಳ್ಳಿ, ಚೊಂಪುದು.
ಇಟ್ಕೊಳ್ಳಿ ಇದು
ಹ್ಮ್ ಇಟ್ಕೊಳ್ಳಿ. ಇದನ್ನ ಯಾಕೋ ಎತ್ತ ಧೈರ್ಯ ಮಾಡ್ತಾ ಇಲ್ಲ. ಕಲರ್ ಈ ಕಲರ್
ಕಲರು ಒಂಚೂರು ತಗೊಳವ ಇದು.
ಯಾವ್ದು ಇಷ್ಟ ಆಯ್ತು ಬಂಗಾಲ ನಿನ್ಗೆ? ಅದ್ ಬೇಡವಂತೆ ಚಿನ್ನಿ, ಅದ್ ಕೊಡು.
ಇದು
ವೈಟ್ ವೈಟ್ ಇಷ್ಟ ಆಗ್ಬಿಟ್ಟೈತು ಅವನಿಗೆ. ಅದ್ ನೋಡು, ಹೋಗ್ ಹೋಗ್ ತಪ್ಕೋತಾ ಇರೋದ.
ಏ ಹಿಂದೆ ಹಿಂದೆ ಹಿಡ್ಕೊಳ್ಳ.
ಬನ್ನಿ ಹೋಗೋಣ ಸಾಕು.
ಅವನು ದೊಡ್ಡವನಾದ್ಮೇಲೆ ಅನ್ಕೋತಾನೆ ಅನ್ಸುತ್ತೆ
ಇಟ್ಕೊಳ್ಳಿ, ನಾನೊಂದು ಇಟ್ಕೊ.
ಹಾಂ ನೋಡಿದ್ರೆ ಪಾಪ ಫುಲ್ ಕೂದ್ಲಾಗೋಯ್ತು.
ಅಲ್ವಾ ಪ್ರಿಯಾ?
ಹಾ
ಅವ್ನು ದೊಡ್ಡವನಾದ್ಮೇಲೆ ಅನ್ಸುತ್ತೆ ಅಂತಾನೆ. ಅನ್ ನಾನು ಆಗ್ಲೇ ಇಷ್ಟೆಲ್ಲ ಅಡ್ವೆಂಚರ್ ಮಾಡಿದೀನ
ಹಾ
ಹ್ಞೂ ಅಂತ
ಆ ಅಲ್ವಾ?
ಆಗ್ಲೇ ನಮ್ಮಮ್ಮ ಎಲ್ಲ ಕಡೆ ಕರ್ಕೋಗ್ಬಿಟ್ಟವಳೆ. ಮುದ್ದು ಮುದ್ದು ಮಡಿ ಇದು ಇಲ್ಲಿ.
ಇದೊಂದು ಭಾರಿ ಹಿಂಸೆ ಕೂದಲು.
ಕೂದಲದೆ ಅಲ್ವಾ?
ಆಮೇಲೆ ಇದು ವಾಸನೆ ಅಲ್ವಾ?
ಹ್ಮ್
ಹಾ
ಸ್ನಾನ ಮಾಡಿಸ್ಬೇಕು ಇವು ಪರ್ಷಿಯನ್ ಕೇಳ್ತಾವ.
ಬಾ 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 ಸಿವಿ, ಅದು ಗ್ರಾಸ್ ತಿಂತೈತೆ.
ಇದು ತಿಂತೈತೆ.
ಲೇ, ಅದು ಹೊರಗ್ ಬಂದಿತ್ತೆ ಕೋಳಿ.
ಬಗರಿ ಇಲ್ಲಿ ಇನ್ನೊಂದ್ ಜೊತೆ ಇದೆಯಲ್ಲ ಅದು ಆವಾಗಲಿಂದ.
ಅದ್ ಮುಂಚೆಯಿಂದಾನೇ ಇತ್ತು.
ಹಾ ಇನ್ನೊಂದ್ ಜೊತೆ ಬಟ್ಟೆ ಇದೆಯಲ್ಲ ಚೇಂಜ್ ಮಾಡ್ಬೋದು.
ಹಾ ಹ್ಮ್
ಇದು ತಿಂದು
ಒಳಗ್ ಬಿಟ್ಬಿಡೆ,
ಏನೈತೆ?
ಫುಲ್ ಕೂದ್ಲಾಗೋಯ್ತು, ಫುಲ್ ಕೂದ್ಲಾಗೋಯ್ತು.
ಹೋಗೋಣ.
ಅಣ್ಣ.
ನಾನು ಎಲ್ಲೂ ವಾಯ್ಸ್ ಓವರ್ ಕೊಟ್ಟಿಲ್ಲ, ಎಲ್ಲ ರಾ ವಿಡಿಯೋನೇ ಹಾಕಿದ್ದೀನಿ. ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಈ ವಿಡಿಯೋ. ಅಲ್ಲೇ ತುಂಬ ಒಂದೆಲ್ಗ ಸೊಪ್ಪು ಬಿಟ್ಟಿತ್ತು, ಸ್ವಲ್ಪ ಕಿತ್ಕೊಂಡು ಹೋಗೋಣ, ಚಟ್ನಿ ಮಾಡೋಕ್ಕಾಗುತ್ತೆ ಅಂತ ಕಿತ್ಕೊತಾ ಇದ್ದೀನಿ. ಫಾರ್ಮ್ ಸ್ಟೇ ಡೀಟೇಲ್ಸ್ ಎಲ್ಲನೂ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ವೀಡಿಯೋಸ್ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. Thank you for watching. Bye. Lots of love.